ಇರ್ತಕ್ಕಂಥ ಈ ಇದಕ್ಕೆ ಒಂದು 20,000, ನಮ್ದೊಂದು 10,000, 30,000ದಲ್ಲಿ ತಗೋಬೇಕಾಗಿ ಅವ್ರಿಗೆ ವೇನ್ ರೆಡ್ಡಿ ಮತ್ತು ರಾಮಕೃಷ್ಣಣ್ಣ, ಬಸಪ್ಪಣ್ಣ, ಮುನ್ಶಾಮಗೌಡ ಅವರಿಗೆ ತಿಳಿಸ್ತಾ ಇದ್ದೀವಿ.
ಉಪ್ಪರಹಳ್ಳಿ ಗ್ರಾಮಸ್ಥರಿಗೆಲ್ರಿಗೂ ನಮಸ್ಕರಿಸ್ತು, ಅದೇ ರೀತಿ ಈಗಾಗಲೇ ಒಂದು ಕಾರ್ಯಕ್ರಮ ಮುಗಿಸ್ಕೊಂಡು ಬರ್ತಾ ಇದ್ದಾಗ ನಮ್ಮ ಸ್ನೇಹಿತರು ಕೆಲವು ಜನ ಎಲ್ಲ ನಮ್ಮ ಉಪ್ಪರಹಳ್ಳಿಯಿಂದ ತಿರುಪತಿ ಪಾದಯಾತ್ರೆ ಹೋಗ್ತಾ ಇದ್ದಾರೆ, ನಿಮ್ಮ ಕಡೆ ಏನಾದರೂ ಸ್ವಲ್ಪ ಸಹಾಯ ಮಾಡುತ್ತೇನೋ ಮಾಡಬೇಕು ಅಂತ ನಮ್ಮನ್ನು ಕೇಳಿದರು. ಕೇಳಿದಾಗ ಹೇಳಿದೆ, ನೋಡೋಣ, ನಮ್ಮ ಮಾರ್ಕೊಂಡಿದ್ದಾರೆ, ನಮ್ಮ ಪ್ರಭಾಕರ್ ಇದ್ದಾರೆ, ಅವರೆಲ್ಲ ಬರ್ತಾರೆ, ನಮ್ಮ ಗೌಡ್ರು ಮುನ್ಸಾಮ್ ಗೌಡ್ರು ಇದ್ದಾರೆ, ಅವರೆಲ್ಲ ಬರ್ತಾರೆ, ದಾರಿಯಲ್ಲಿ ಕೇಳ್ತಾರೆ, ಏನು ಸಾಧ್ಯವಾದಷ್ಟು ನಮ್ಮ ಕೈಯಲ್ಲಿ ಏನು ಸಾಧ್ಯವಾದಷ್ಟು ಅಷ್ಟು ಮಾತ್ರ ಕೊಡಿಸ್ಕೊಡೋಣ ಅಂತ ಅಂದ್ಕೊಂಡು, ಅದೇ ರೀತಿ ಮತ್ತೆ ನಮ್ಮ ನಾಯಕರನ್ನೇ ಕೇಳಿದಾಗ ದುಡ್ಡು ಕೊಟ್ಟರೆ ಏನು ಅಷ್ಟೊಂದು ಸರಿಯಾಗಿ ಇರೋದಿಲ್ಲ, ನಾವು ಏನೋ ಸ್ವಲ್ಪ ಅವ್ರಿಗೆ ಊಟ ವ್ಯವಸ್ಥೆ ಮಾಡೋಣ ಅಂತ ನಮ್ಮ ಮಾರ್ಕೊಂಡ ನಮ್ಮ ಪ್ರಭಾಕರು ಈ ಊರಿನ ಕೆಲವರೆಲ್ಲ ಹೇಳಿದರು. ಅದಕ್ಕೆ ಈಗ ಅವ್ರ ಬಾಯಿಯಿಂದಲೇ ಘೋಷಣೆ ಮಾಡ್ತಾರೆ, ಅವರು ಊಟಕ್ಕೋಸ್ಕರ ಏನು ಮಾಡ್ತಾರೆ, ಏನು ವ್ಯವಸ್ಥೆ ಮಾಡ್ತಾರೆ ಅಂತ. ದಯವಿಟ್ಟು ಅವ್ರಿಗೂ ಆ ವೆಂಕಟರಮಣ ಸ್ವಾಮಿ ಆಯುಷು ಆರೋಗ್ಯ ಇನ್ನ ಕೊಡೋ ಭಾಗ್ಯ ಕೊಳ್ಳಿ ಅಂತ ಆ ವೆಂಕಟರಮಣ ಸ್ವಾಮಿಯನ್ನ ಬೇಡ್ಕೊಳ್ತಾ ಈ ನಾಲ್ಕು ಮಾತುಗಳನ್ನ.
ಎಲ್ಲರಿಗೂ ನಮಸ್ಕಾರ. ಏನು ಇವತ್ತು ಉಪ್ಪರಳ್ಳಿ ಗ್ರಾಮದಲ್ಲಿ ನಿನ್ನೆ ನಮ್ಮ ಉಪ್ಪರಳ್ಳಿ ಗ್ರಾಮಸ್ಥರಾದಂತಹ ಮಾರ್ಕೊಂಡವರು ರಮೇಶ್ ಅವರು ನಿನ್ನೆ ನನಗೆ ಕಾಲ್ ಮಾಡಿದರು. ನಿನ್ನೆ ಸಂಜೆ ನಮ್ಮೂರಿನವರು ತಿರುಪತಿ ತಿರುಮಲ ಪಾದಯಾತ್ರೆ ಕೈಗೊಂಡಿದ್ದೀವಿ, ಇದಕ್ಕೆ ನಿಮ್ಮ ಸಹಾಯಹಸ್ತ ಬೇಕಾಗಿದೆ ಅಂತ ನನಗೆ ಕಾಲ್ ಮಾಡಿ ಹೇಳಿದರು. ಅದೇ ಪ್ರಕಾರವಾಗಿ ಇವತ್ತಿನ ದಿನ ಬೆಳಗ್ಗೆ ಬ್ಯಾಟ್ನೂರಲ್ಲಿ 2 ಬಸ್ಸು ಓಂ ಶಕ್ತಿ ಮಾಲಾಧಾರಿಗಳಾಗಿ ಆ ತಾಯಿ ಆಶೀರ್ವಾದ ಪಡೆಯಕ್ಕೆ ಹೋಗ್ತಾ ಇದ್ರು. ಆ ಬಸ್ಸಿಗೆ ಚಾಲನೆ ಕೊಟ್ಬಿಟ್ಟು ನಾವಿಂಗೆ ಬರ್ತಾ ಉಪ್ಪರಳ್ಳಿಯಲ್ಲಿ ಬಂದಾಗ ಇಲ್ಲಿ ನಮ್ಮ ಅಣ್ಣನವರು, ಉಪ್ಪರಳ್ಳಿ ಗ್ರಾಮಸ್ಥರು ಎಲ್ಲರೂ ಸೇರಿದ್ರು. ಇದೇ ಸಮಯಕ್ಕೆ ನಾವು ಸಿಕ್ಕಿದ್ವಿ. ಅವರು ಪಾದಯಾತ್ರೆ ಹೋಗ್ತಾ ಇದ್ದಾರೆ. ಆ ದೇವರ ದರ್ಶನ ಪಡೆದು ಅವ್ರಿಗೆ ಒಳ್ಳೆ ಶಕ್ತಿ, ಭಾಗ್ಯ, ಆರೋಗ್ಯ ಕೊಡಲಿ, ಉಪ್ಪರಳ್ಳಿ ಗ್ರಾಮಸ್ಥರೆಲ್ಲರಿಗೂ ಆರೋಗ್ಯವನ್ನು ಆ ಶ್ರೀ ವೆಂಕಟರಮಣ ಸ್ವಾಮಿ ಕೊಡಲಿ ಅಂತ ಕೋರುತ್ತಾ ಈಗ ನಾವೇನು ಕೊಡಬೇಕು ಅನ್ನೋದು ನಮ್ಮ ಮಾರ್ಕೊಂಡವರು ಹೇಳ್ತಾರೆ. ಧನ್ಯವಾದಗಳು.
ಉಪ್ಪರಳ್ಳಿ ಗ್ರಾಮದಲ್ಲಿ ಪ್ರತಿ ವರ್ಷ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ನಮಗೆ ಸ್ವಲ್ಪ ಸಹಾಯ ಬೇಕು ಅಂತ ನಮ್ಮ ಜಿಲ್ಲಾ ಪಂಚಾಯಿತಿ ಆಕಾಂಕ್ಷಿ ಆಗಿರ್ತಕ್ಕಂಥ ಗೊಲ್ಲಹಳ್ಳಿ ಪ್ರಭಾಕರನ್ ಅವರನ್ನು ನಾವು ಮನವಿ ಮಾಡಿದ್ವು. ಅವರು ಈ ಕಾರ್ಯಕ್ರಮಕ್ಕೆ ಸ್ಪಂದಿಸಿ ಈ ಒಂದು ಪಾದಯಾತ್ರೆಗೆ ನಮ್ಮದು ಕೊಡುಗೆ ಇರಲಿ ಅಂತ ಅವರು ಇಲ್ಲಿ ಬಂದಿದ್ದಾರೆ. ಅವರು ಈ ಸಹಾಯಕ್ಕಾಗಿ ನಾಳೆ ವೆಚ್ಚ ಏನಿದೆಯೋ, ಫುಡ್ಡು ಅಂದರೆ ಊಟದ ವ್ಯವಸ್ಥೆಗೆ ಏನಿದೆಯೋ ಅದರ ಸೌಕರ್ಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಪೂರಕವಾಗಿ ನಂದು ಅವ್ರದ್ದು ಇಬ್ಬರದು ಕೊಡುಗೆ ಇರುತ್ತೆ ಇದಕ್ಕೆ. ಆ ಸಹಾಯವನ್ನು ಮಾಡಲು ಅವರು ಬಯಸಿದ್ದಾರೆ. ಅದಕ್ಕೇನು ಬೇಕು ಅಂತ ಇಲ್ಲಿ ನಮ್ಮ ಗ್ರಾಮಸ್ಥರಾಗಿರ್ತಕ್ಕಂಥ ಬಸಪ್ಪ ಸ್ವಾಮಿ ಅವರು, ಮುನ್ಶಾಮಗೌಡ ಅವರು, ಮತ್ತು ರಾಮಕೃಷ್ಣ ರೆಡ್ಡಿ ಅನ್ನೋರು, ವೇಣು ರೆಡ್ಡಿ ಅವರು ಎಲ್ಲರಿಗೂ ಇಲ್ಲಿ ಬಂದು ನೆರೆದಿದ್ದಾರೆ. ಅವರೆಲ್ಲರಿಗೂ ಈ ವಿಷಯವನ್ನು ಮುಟ್ಟಿಸ್ತಾ ಇದ್ದೀವಿ. ಅದೇ ರೀತಿ ಅವರೆಲ್ಲರೂ ಪ್ರಭಾಕರನ್ನ ಇಲ್ಲಿ ಬಂದಿರೋದಕ್ಕೆ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ನಮ್ಮ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ವರ್ಧನ್ ಅವರು ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ, ಅವರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.